ಶಹಾಪುರ್ ಖಾಸ್ಬಾಗ್ ಪ್ರದೇಶದ ಸಂಡೇ ಮಾರ್ಕೆಟ್ನಲ್ಲಿ ಪ್ರತಿ ಭಾನುವಾರ ಉಂಟಾಗುವ ತೀವ್ರ ಸಂಚಾರ ಕಿರಿಕಿರಿ ಮತ್ತು ಸಾರ್ವಜನಿಕರಿಗೆ ಆಗುತ್ತಿರುವ ಅಸೌಕರ್ಯ ನಿರ್ವಹಣೆಗೆ ಇಂದು ಮಹಾನಗರ ಪಾಲಿಕೆ ಆಯುಕ್ತ ಕಾರ್ತಿಕ್ ಎಂ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಗರಸಭಾ ಸದಸ್ಯ ರವಿ ಸಾಳುಂಖೆ ಅವರು ಈ ಗಂಭೀರ ಸಮಸ್ಯೆಯ ಕುರಿತು ಆಯುಕ್ತರ ಗಮನ ಸೆಳೆದು ಅವರನ್ನು ಸ್ಥಳಕ್ಕೆ ಆಹ್ವಾನಿಸಿದರು. ಆಯುಕ್ತರು ವಿವಿಧ ಇಲಾಖೆಗಳ ಮುಖ್ಯಾಧಿಕಾರಿಗಳೊಂದಿಗೆ ಮಾರುಕಟ್ಟೆ ಪ್ರದೇಶದಲ್ಲಿ ಸಂಚರಿಸಿ ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಿದರು. ವ್ಯಾಪಾರಿಗಳಿಗೆ ನಿಗದಿತ ಸ್ಥಳ ಒದಗಿಸುವುದು ಹಾಗೂ ಗ್ರಾಹಕರಿಗೆ ಮುಕ್ತ ರಸ್ತೆ ಲಭ್ಯವಾಗುವಂತೆ ಕ್ರಮ ಕೈಗೊಳ್ಳುವ ಕುರಿತು ವಿಶೇಷ ಗಮನ ಹರಿಸಿದರು. ಈ ಸಂಬಂಧ ಸಂಚಾರ ಪೊಲೀಸ್ ಇಲಾಖೆಯೊಂದಿಗೆ ಸಮನ್ವಯ ಸಾಧಿಸಿ ಶಾಶ್ವತ ಪರಿಹಾರಕ್ಕೆ ಒತ್ತು ನೀಡುವುದಾಗಿ ತಿಳಿಸಿದರು. ಈ ಸಮಸ್ಯೆಗೆ ಆಡಳಿತಾತ್ಮಕ ಮಟ್ಟದಲ್ಲಿ ಪರಿಹಾರ ದೊರಕಿಸುವಂತೆ ನಗರಸಭಾ ಸದಸ್ಯ ರವಿ ಸಾಳುಂಖೆ ಅವರು ಮಹಾನಗರ ಪಾಲಿಕೆ ಆಯುಕ್ತರೊಂದಿಗೆ ನಿರಂತರವಾಗಿ ಸಂಪರ್ಕದಲ್ಲಿದ್ದರು. ಅದರಂತೆ ಇಂದು ಆಯುಕ್ತ ಕಾರ್ತಿಕ್ ಎಂ ಅವರು ಆರೋಗ್ಯ ಇಲಾಖೆ, ಸಾರ್ವಜನಿಕ ಕಾರ್ಯ ಇಲಾಖೆ ಹಾಗೂ ಆದಾಯ ಇಲಾಖೆ ಹಿರಿಯ ಅಧಿಕಾರಿಗಳೊಂದಿಗೆ ಖಾಸಬಾಗ ಮಾರುಕಟ್ಟೆಗೆ ಭೇಟಿ ನೀಡಿ ಸಮಗ್ರ ಪರಿಶೀಲನೆ ನಡೆಸಿದರು. ಈ ವೇಳೆ ಅವರು ಮಾರುಕಟ್ಟೆಯಲ್ಲಿನ ವ್ಯಾಪಾರಿಗಳು ಮತ್ತು ಗ್ರಾಹಕರು ಎದುರಿಸುತ್ತಿರುವ ಸಮಸ್ಯೆಗಳನ್ನು ನೇರವಾಗಿ ಅರಿತುಕೊಂಡರು. ಪರಿಶೀಲನೆಯ ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿದ ಆಯುಕ್ತ ಕಾರ್ತಿಕ್ ಎಂ ಅವರು ತಕ್ಷಣ ಜಾರಿಗೆ ತರಲಿರುವ ಕ್ರಮಗಳನ್ನು ಘೋಷಿಸಿದರು. ಅವರು ಮಾತನಾಡುತ್ತಾ, ಪ್ರತಿ ಭಾನುವಾರ ಇಲ್ಲಿ ವ್ಯಾಪಕ ಜನಸಂದಣಿ ಕಾಣಿಸಿಕೊಂಡು ಸಂಚಾರ ಕಿರಿಕಿರಿ ಉಂಟಾಗುತ್ತಿದೆ. ಇದನ್ನು ಗಮನದಲ್ಲಿಟ್ಟು ವ್ಯಾಪಾರಿಗಳು ಹಾಗೂ ಗ್ರಾಹಕರು ಅನುಕೂಲವಾಗುವಂತೆ ಅಗತ್ಯ ಸೌಲಭ್ಯಗಳನ್ನು ಒದಗಿಸಲಾಗುವುದು. ಈ ಪ್ರದೇಶದಲ್ಲಿ ಮಾರ್ಕಿಂಗ್ ಸ್ಪೇಸ್ ಅನ್ನು ಗುರುತಿಸಲಾಗುವುದು. ಇನ್ನು ಮುಂದೆ ವ್ಯಾಪಾರಿಗಳು ಮಹಾನಗರ ಪಾಲಿಕೆ ನಿಗದಿಪಡಿಸಿದ ಗಡಿಯೊಳಗೆ ಮಾತ್ರ ವ್ಯಾಪಾರ ನಡೆಸಬೇಕು. ಇದರಿಂದ ರಸ್ತೆ ಮುಕ್ತವಾಗಿರುತ್ತದೆ. ಈ ವಿಷಯವಾಗಿ ಸಂಚಾರ ಪೊಲೀಸ್ ಇಲಾಖೆಯೊಂದಿಗೆ ಚರ್ಚೆ ನಡೆಸಲಾಗಿದೆ. ಅವರ ಸಹಕಾರದೊಂದಿಗೆ ಸಮಸ್ಯೆಯನ್ನು ಶಾಶ್ವತವಾಗಿ ಪರಿಹರಿಸುವುದು ನಮ್ಮ ಆದ್ಯತೆ. ತಾತ್ಕಾಲಿಕವಾಗಿ ತಕ್ಷಣ ಮಾರ್ಕೆಟ್ನ ಕಾರ್ಯ ಆರಂಭಿಸಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನಗರಸಭಾ ಸದಸ್ಯ ರವಿ ಸಾಳುಂಖೆ ಮಾತನಾಡಿ, ಮಾರುಕಟ್ಟೆಯ ನಿಜ ಸ್ಥಿತಿಯನ್ನು ಮಹಾನಗರ ಪಾಲಿಕೆ ಆಯುಕ್ತರಿಗೆ ನೇರವಾಗಿ ತೋರಿಸಲಾಗಿದೆ. ಇಲ್ಲಿ ಸಂಚಾರ ಸಮಸ್ಯೆ ಅತ್ಯಂತ ಗಂಭೀರವಾಗಿದೆ. ಕಳೆದ ಭಾನುವಾರ ಎಸಿಪಿ ನಿಕ್ಕಂ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಹಾರ ನೀಡುವ ಭರವಸೆ ನೀಡಿದರು. ಮಹಾನಗರ ಪಾಲಿಕೆಯು ಈ ಸಮಸ್ಯೆಯಲ್ಲಿ ಸಕ್ರಿಯ ಪಾತ್ರ ವಹಿಸಬೇಕೆಂದು ನಾನು ಆಯುಕ್ತ ಕಾರ್ತಿಕ್ ಎಂ ಅವರನ್ನು ಸಂಪರ್ಕಿಸಿ ಸ್ಥಳಕ್ಕೆ ಭೇಟಿ ನೀಡುವಂತೆ ಮನವಿ ಮಾಡಿದ್ದೆ. ನಮ್ಮ ಮನವಿಗೆ ಸ್ಪಂದಿಸಿ ಇಂದು ಅವರು ಎಲ್ಲ ಅಧಿಕಾರಿಗಳೊಂದಿಗೆ ಪರಿಶೀಲನೆ ನಡೆಸಿದ್ದಾರೆ. ಮಹಾನಗರ ಪಾಲಿಕೆಯ ಸಮನ್ವಯದಿಂದ ಈ ಸಮಸ್ಯೆಗೆ ಶೀಘ್ರದಲ್ಲೇ ಸೂಕ್ತ ಪರಿಹಾರ ದೊರೆಯುತ್ತದೆ ಹಾಗೂ ಸ್ಥಳೀಯ ನಾಗರಿಕರಿಗೆ ನಿರಾಳತೆ ಸಿಗಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಈ ಪರಿಶೀಲನೆಯ ಪರಿಣಾಮವಾಗಿ ಶಹಾಪುರ್ ಖಾಸ್ಬಾಗ್ ಪ್ರದೇಶದ ಸಂಚಾರ ಕಿರಿಕಿರಿ ಸಮಸ್ಯೆಗೆ ಶೀಘ್ರದಲ್ಲಿ ಪರಿಹಾರ ದೊರೆಯುವ ನಿರೀಕ್ಷೆ ವ್ಯಕ್ತವಾಗಿದ್ದು, ನಗರಸಭಾ ಸದಸ್ಯ ರವಿ ಸಾಳುಂಖೆ ಅವರ ನಿರಂತರ ಪ್ರಯತ್ನಕ್ಕೆ ನಾಗರಿಕರಿಂದ ವ್ಯಾಪಕ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ.
ಈಗ ಆ, ಪ್ರತಿ ಭಾನುವಾರ ಏನ್ ಮಾರ್ಕೆಟ್ ನಡೆಯುತ್ತೆ ಈ ಜಾಗದಲ್ಲಿ, ಇಲ್ಲೊಂದ್ ಸ್ವಲ್ಪ ಟ್ರಾಫಿಕ್ ಮತ್ತೆ ಕ್ಲೀನ್ಲಿನೆಸ್ ಮತ್ತೆ ಏನು ಜನಕ್ಕೊಂದು ಅನುಕೂಲ ಆಗೋ ರೀತಿ ಈಗ ಸೆಲ್ ಮಾಡೋರ್ಗೂ ಕೂಡ ಅನುಕೂಲ ಆಗ್ಬೇಕು, ತಗೊಳ್ಳೋರ್ಗೂ ಕೂಡ ಅನುಕೂಲ ಆಗ್ಬೇಕು. ಆ ಒಂದ್ ನಿಟ್ಟಿನಲ್ಲಿ ಯಾರು ಮಾರಾಟಗಾರರು ಏನಿದ್ದಾರೆ ಅವ್ರುಗಳಿಗೆ ಒಂದು ಮಾರ್ಕಿಂಗ್ ಸ್ಪೇಸ್ ನ ಐಡೆಂಟಿಫೈ ಮಾಡಿ ಆ ಮಾರ್ಕಿಂಗ್ ಸ್ಪೇಸ್ ಒಳಗೆ ಅವ್ರು ಕುತ್ಕೊಂಡು ಮಾರಾಟ ಮಾಡಿದಾಗ ಏನಾಗುತ್ತೆ, ಈ traffic congestion ಏನ್ ಪ್ರಾಬ್ಲಮ್ ಆಗುತ್ತೆ ಅದೊಂದು ಮಟ್ಟಿಗೆ ಸಾಲ್ವ್ ಆಗುತ್ತೆ. ಇಲ್ಲಿ ಏನ್ ಪರ್ಮನೆಂಟ್ ಸೊಲ್ಯೂಷನ್ ಏನಾದ್ರು ಒಂದು ಮಾಡೋ ಒಂದು ಬರೋ ಒಂದು ಸಮಯದಲ್ಲಿ ಟೆಂಪ್ರರಿ ಆಗಿ ಏನ್ ಮಾಡ್ತೀವಿ, ಒಂದು ಸೈಡ್ ಅಲ್ಲಿ ನಾವು ಮಾರ್ಕಿಂಗ್ ಮಾಡ್ಕೊಂಡು ಅವ್ರಿಗೆ ತಾತ್ಕಾಲಿಕವಾಗಿ ಅವರು ಅಲ್ಲಿ ಕುತ್ಕೊಂಡು ಅವರು ಆ ಒಂದು ದಿನ ಸುಗಮವಾಗಿ ಅವ್ರಿಗೂ ಕೂಡ ಮಾರಾಟ ಮಾಡಕ್ ಅನುಕೂಲ ಆಗ್ಬೇಕು, ಜನಕ್ಕೂ ಕೂಡ ಮಾರಾಟ ಏನ ಅವರು ಖರೀದಿ ಮಾಡಕ್ಕೂ ಅನುಕೂಲ ಆಗ್ಬೇಕು. ಆ ನಿಟ್ಟಿನಲ್ಲಿ ಕಾರ್ಪೊರೇಷನ್ ಕಡೆಯಿಂದ ಈಗ ಸರ್ ಒಂದು ಏನು ಇನ್ಪುಟ್ಸ್ ಕೊಟ್ಟಿದ್ದಾರೆ, ಆ ರೀತಿ ನಾವು ಈಗ ಕೆಲಸಗಳನ್ನ ಮಾಡ್ತೀವಿ. ಆದ್ರೊಂದು ಇನ್ನೊಂದೇನಂದ್ರೆ ಈಗ ಪೊಲೀಸರಿಗೂ ಕೂಡ ನಾವು ಒಂದು ಚರ್ಚೆ ಮಾಡ್ಕೊಂಡು ಟ್ರಾಫಿಕ್ ಗೆ ಏನೋ ಒಂದು ಅನುಕೂಲ ಆಗೋ ರೀತಿ ಏನಾದ್ರೂ ಕೆಲಸಗಳನ್ನ ಕೂಡ ನಾವು ಕೋಆರ್ಡಿನೇಷನ್ ಮಾಡ್ಕೊಂಡು ನಮ್ಮ ಇಬ್ಬರು ಡಿಪಾರ್ಟ್ಮೆಂಟ್ ಗಳಿಂದ ನೋಡ್ಕೊಂಡು ಮಾಡ್ಬೇಕಾಗುತ್ತೆ.
Krishna Kamble, K N M Kannada news, Belagavi.